ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಏನಂದರೆ ನಿಮಗೆ ಆಲ್ರೆಡಿ ಗೊತ್ತಿದ್ದೇ ಇದೆ ಅಲ್ವಾ, ವಿಡಿಯೋವನ್ನು ನಾನು ಜೀನಿ ಸ್ಲಿಮ್ಮನ್ನು ಕುಡಿತಾ ಇದ್ದೀನಿ ಅಂತಂದು ಹೇಳ್ಬಿಟ್ಟು ವಿಡಿಯೋವನ್ನು ಶೇರ್ ಮಾಡಿದ್ದೆ ನಾನು. ಸೊ ಈ ಒಂದು ವಿಡಿಯೋ ಬಂದುಬಿಟ್ಟು ನಾನು ಕುಡಿತಾ ಇದ್ದೀನಿ, ಇಷ್ಟು ವೆಯ್ಟ್ ಕಡಿಮೆ ಆಗಿದ್ದೀನಿ ಅಂತ ನಾನು ವಿಡಿಯೋಗಳನ್ನು ಶೇರ್ ಮಾಡಿದ್ದೆ. ಆದರೆ ಈ ಒಂದು ವಿಡಿಯೋ ಏನಂದರೆ, ನಾನು ಈಗ ಜೀನಿ ಸ್ಲಿಮ್ಮನ್ನು ಕುಡಿಯೋದನ್ನು ನಿಲ್ಲಿಸಿದ್ದೀನಿ ಸ್ನೇಹಿತರೆ. ಸೊ ಅದನ್ನು ಒಂದು ಹೇಳ್ಬೇಕಿತ್ತು, ಹಾಗಾಗಿಬಿಟ್ಟು ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಮನೆಯಲ್ಲೇ ಮಾಡಿರುವಂಥ ಪೌಡರ್. ಇದು ನಾನು ಆಲ್ರೆಡಿ ಶೇರ್ ಮಾಡಿದ್ದೆ, ನಾನು ಮನೆಯಲ್ಲಿ ಒಂದು ಪೌಡರ್ನ ಮಾಡಿಕೊಂಡು ಕುಡಿತಾ ಇದ್ದೀನಿ ಅಂತ. ಸೊ ಅದು ಖಾಲಿ ಆಗಿದೆ, ಇನ್ನೊಂದು ಸ್ವಲ್ಪನೇ ಒಂದು ಒಂದೂವರೆ ಸ್ಪೂನಷ್ಟಿದೆ, ಇನ್ನೊಂದು ಟೈಮ್ ಮಾಡ್ಬೋದು ಅಷ್ಟೇ, ಅಷ್ಟಿದೆ. ಹಾಗಾಗ್ಬಿಟ್ಟು ಮತ್ತೆ ನಾನು ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಎಲ್ಲನೂ ಐಟಮ್ಸ್ಗಳನ್ನ ರೆಡಿ ಮಾಡಿದ್ದೀನಿ. ಅದನ್ನು ನಾನು ವೀಡಿಯೋವನ್ನು ಶೇರ್ ಮಾಡ್ತೀನಿ. ಆಮೇಲೆ ಬಂದುಬಿಟ್ಟು ನೋಡಿ, ಎರಡು ಡಬ್ಬಿಯನ್ನು ನನಗೆ ಖಾಲಿ ಆಯಿತು. ಸೊ ಈಗ ನನ್ನ ವೆಯ್ಟ್ ಬಂದುಬಿಟ್ಟು ಇಷ್ಟಿದೆ. ನಾನು ಆಲ್ರೆಡಿ ಕಳೆದ ವಿಡಿಯೋಗಳಲ್ಲಿ ನಾನು ಶೇರ್ ಮಾಡಿದ್ದೆ ಇಷ್ಟು ವೆಯ್ಟ್ ಇದ್ದೆ ಅಂತಂದು ಹೇಳ್ಬಿಟ್ಟು. ಸೊ ಇಷ್ಟು ಅಂದರೆ ಟೋಟಲಾಗಿ ಐದು ಕೆ ಜಿ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಈ ಎರಡು ಡಬ್ಬಿಯನ್ನು ನಾನು ಖಾಲಿ ಅಂದರೆ ಖಾಲಿ ಆಗಿದೆ. ಸೊ ಎರಡನೇ ಡಬ್ಬಿ ಫಸ್ಟ್ನೇದು ಬಂದುಬಿಟ್ಟು ಎರಡು ಟೈಮ್ ತೊಗೊಳ್ತಾ ಇದ್ದೆ ನಾನು. ಎರಡನೇದು ಬಂದುಬಿಟ್ಟು ನಾನು ಒಂದು ಟೈಮ್ ತೊಗೊಳೋದಕ್ಕೆ ಅಂದರೆ ಒಂದು ಟೈಮ್ ತೊಗೊಳ್ತಾ ಇದ್ದೆ. ಅಂದರೆ ಮೊದಲನೇದು ಒಂದು ಇಪ್ಪತ್ತಾರು ಇಪ್ಪತ್ತೇಳು ದಿನ ಬಂದಿತ್ತು, ಎರಡು ಟೈಮ್ ತೊಗೊಳ್ತಾ ಇದ್ದೆ. ಈ ಎರಡನೇದು ಬಂದುಬಿಟ್ಟು ನಾನು ಒಂದು ಟೈಮ್ ತೊಗೊಳ್ತಿದ್ದೆ, ಅದು ಆಲ್ಮೋಸ್ಟ್ ಐವತ್ತ್ಮೂರು ದಿನ ಬಂತು ಅಂತ ಅನಿಸುತ್ತೆ. ಒಂದೊಂದು ದಿವಸ ನಾನು ಮಿಸ್ಸು ಸಹ ಮಾಡಿದ್ದೀನಿ. ಆದರೆ ನನಗೆ ಅನ್ಸೋದು ಏನು ಅಂದರೆ, ನೋಡಿ ಎಲ್ಲನೂ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ರಾಗಿನೆಲ್ಲ ತೊಳೆದು ಒಣಗ ಒಣಗೋದಕ್ಕೆ ಇಟ್ಟಿದ್ದೀನಿ ನಾನು. ಇದನ್ನ ನಾನು ಎಲ್ಲ ಇಷ್ಟೊಂದು ಐಟಮ್ಸ್ಗಳನ್ನೆಲ್ಲ ತೊಗೊಂಡಿದ್ದೀನಿ, ಅದರಿಂದ ನಾನು ಮನೆಯಲ್ಲೇ ಪೌಡರ್ನ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು. ಸೊ ಏನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಜೀನಿ ಸ್ಲಿಮ್ಮನ್ನು ಕುಡಿಯೋದನ್ನು ನಿಲ್ಲಿಸಿದ್ದೀನಿ ಸ್ನೇಹಿತರೆ ಈಗ ನಾನು. ಸೊ ನನಗೆ ಸಾಕು ಅನ್ನಿಸ್ತು, ಹಾಗಾಗ್ಬಿಟ್ಟು ಐದು ಕೆ ಜಿ ಕಡಿಮೆ ಆಗಿದ್ದೀನಿ ನಾನು ಟೋಟಲ್ಲಾಗಿ. ಸೊ ತುಂಬಾ ಖುಷಿ ಆಗ್ತಾಯಿದೆ ಅಂತ ಹೇಳ್ಬೋದು. ನಾನು ಜೀನಿ ಸ್ಲಿಮ್ನ ಒಂದು ವೀಡಿಯೋವನ್ನು ಶೇರ್ ಮಾಡಿದ ಮೇಲೆ ತುಂಬ ಜನ ನನಗೆ ಒಂದು ಕಮೆಂಟನ್ನು ಮಾಡ್ತಾಯಿದ್ರಿ. ರೆಸ್ಪಾನ್ಸ್ ಅಷ್ಟೇ, ವೀಡಿಯೋ ಅಷ್ಟೇ ತುಂಬ ಚೆನ್ನಾಗಿ ವೈರಲು ಸಹ ಆಗಿದೆ ಅದು. ಸೊ ತುಂಬ ಖುಷಿ ಆಗ್ತಿದೆ, ಎಲ್ಲರಿಗೂ ಸಹ ಧನ್ಯವಾದಗಳು. ಆಮೇಲೆ ಈ ವಿಡಿಯೋವನ್ನು ಅಂದರೆ ಜೀನಿ ಸ್ಲಿಮ್ಮನ್ನು ನಾನು ತೊಗೊಳ್ತಾ ಇದ್ದೀನಿ, ಇದರಿಂದ ಎಷ್ಟು ಕೆ ಜಿ ಕಡಿಮೆ ಆಗುತ್ತೆ, ನಾ ಆಮೇಲೆ ವೆಯ್ಟ್ ಕಡಿಮೆ ಆಗುತ್ತೋ ಇಲ್ವೋ, ಆಮೇಲೆ ಚಿಕ್ಕ ಮಗು ಇದೆ, ಬಾಣಂತಿ ಆಗಿದ್ದೀವಿ ನಾವು, ಕುಡಿಬೋದೋ ಇಲ್ವೋ, ತುಂಬ ಕಮೆಂಟ್ಸ್ಗಳನ್ನು ಕೇಳ್ತಾ ಇದ್ರಿ ನೀವು. ಸೊ ನಾನು ಅದಕ್ಕೂ ನನಗೆ ಗೊತ್ತಿರುವಂಥದ್ದನ್ನ ನಾನು ಖಾಲಿ ಮಾಡಿರುವಂಥದ್ದು ಎರಡು ಡಬ್ಬಿ ಅಲ್ವಾ, ಹಾಗಾಗಿಬಿಟ್ಟು ನನಗೆ ಗೊತ್ತಿರುವಂಥದ್ದನ್ನು ನಾನು ವೀಡಿಯೋದಲ್ಲಿ ನನ್ನ ರೆಸ್ಪಾನ್ಸ್ ಅಂದರೆ ನಿಮ್ಮ ಕಮೆಂಟಿಗೆ ನಾನು ರಿಪ್ಲೈನ ಮಾಡಿದ್ದೀನಿ. ಇನ್ನು ಮುಂದೆ ನಾನು ಜೀನಿ ಸ್ಲಿಮ್ಮನ್ನು ಕುಡಿಯೋದಿಲ್ಲ, ಹಾಗಾಗಿಬಿಟ್ಟು ಇದು ಒಂದು ವೀಡಿಯೋವನ್ನು ಶೇರ್ ಮಾಡಿಬಿಟ್ಟು ಹೇಳ್ಬಿಡೋಣ ಅಂತಂದು ಹೇಳ್ಬಿಟ್ಟು ವೀಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ ನಾನು.
ಸೊ ಈಗ ನೋಡಿ, ನಾನು ಮನೆಯಲ್ಲೇ ಮಾಡ್ಕೊಂಡ್ಬಿಟ್ಟು ನಾನು ಪೌಡರ್ನ ಮಾಡ್ಕೊಳ್ತೀನಿ ಎಲ್ಲನೂ ಸಹ ಹುರ್ಕೊಂಡು. ಆಮೇಲೆ ಏನೇನು ಐಟಮ್ಸ್ನ ತೊಗೊಂಡಿದ್ದೆ ಏನು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಒಂದು ರಿಕ್ವೆಸ್ಟು ಸಹ, ಒಂದು ಎರಡು ಮೂರು ರಿಕ್ವೆಸ್ಟು ಸಹ ಇದೆ, ಯಾವ ರೀತಿ ಮನೆಯಲ್ಲೇ ಮಾಡ್ಕೊಳ್ಳೋದು ವೀಡಿಯೋವನ್ನು ಶೇರ್ ಮಾಡಿ ಅಂತಂದು ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡಿದ್ರಿ. ಸೊ ಅದಕ್ಕೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ, ನಾನು ಮನೆಯಲ್ಲೇ ಯಾವ ರೀತಿ ಮಾಡ್ಕೊಳ್ತೀನಿ ಅಂತ. ಆಮೇಲೆ ಜೀನಿ ಸ್ಲಿಮ್ ಖಾಲಿ ಆಗಿಬಿಟ್ಟು ಆಲ್ರೆಡಿ ಈಗ ಐದು ಆರು ದಿವಸ ಆಯಿತು. ಆರು ದಿನದಿಂದಲೂ ನಾನು ಮನೆಯಲ್ಲೇ ಇರು ಮಾಡ್ಕೊಂಡಿರುವಂಥ ಪೌಡರನ್ನೇ ನಾನು ತಗೊಳ್ತಾ ಇದ್ದೀನಿ. ರಾತ್ರಿ ಒನ್ ಟೈಮ್ ಅಷ್ಟೇ, ಬೆಳಗ್ಗೆ ಟೈಮು ಮಧ್ಯಾಹ್ನ ಟೈಮು ಮಾಮೂಲು ತಿಂಡಿ ಊಟನೇ ಮಾಡ್ತಾಯಿದ್ದೀನಿ. ಆದರೆ ನನ್ನ ವೇಟಲ್ಲಿ ಯಾವುದೇ ರೀತಿಯಾದಂಥ ಜಾಸ್ತಿ ಆ ಥರನೂ ಏನೂ ಆಗಿಲ್ಲ. ನಾನು ಮನೆಯಲ್ಲೇ ಮಾಡ್ಕೊಂಡಿರುವಂಥ ಪೌಡರನ್ನು ಕುಡಿತಾ ಇದ್ದೀನಿ. ಹಾಗಾಗಿಬಿಟ್ಟು ನಾನು ಸಾಕು, ಇನ್ನು ಮುಂದೆ ಸ್ಟಾಪ್ ಮಾಡಿಬಿಡೋಣ ಅಂತಂದು ಹೇಳ್ಬಿಟ್ಟು ನಾನು ಜೀನಿ ಸ್ಲಿಮ್ಮನ್ನು ತಗೊಳ್ತಾ ಇಲ್ಲ. ನಾನು ಎರಡು ಅಷ್ಟೇ ಖಾಲಿ ಮಾಡಿದ್ದು. ಇನ್ನು ಮುಂದೆ ನಾನು ಮನೆಯಲ್ಲೇ ಮಾಡ್ಕೊಂಡ್ಬಿಟ್ಟು ಕುಡಿತೀನಿ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋವನ್ನು ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗ್ಬಿಟ್ಟು ಸೊ ವಿಡಿಯೋವನ್ನು ಶೇರ್ ಮಾಡಿದೆ. ಆಮೇಲೆ ನೀವು ಅಷ್ಟೇ ಏನಾದರೂ ಜೀನಿ ಸ್ಲಿಮ್ಮನ್ನು ಕುಡಿತಾ ಇದ್ದೀರಾ, ನೀವು ಕಮೆಂಟಲ್ಲಿ ಮಾಡಿದ್ರಿ ಕುಡಿತಾ ಇದ್ದೀವಿ ಅಂತಂದು ಹೇಳ್ಬಿಟ್ಟು, ಅವರು ಎಷ್ಟು ಕಡಿಮೆ ಆಗಿದೆ ಏನು ವೆಯ್ಟು ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸಿ ನೀವು. ಆಮೇಲೆ ನೋಡಿ, ಇಷ್ಟೊಂದು ಐಟಮ್ಸ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ರಾಗಿನೂ ಅಷ್ಟೇ ಚೆನ್ನಾಗಿ ತೊಳೆದು ಒಣಗಿಸಿದ್ದೀನಿ ನಾನು. ನೆಕ್ಸ್ಟು ನಾನು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇದೊಂದು ಕ್ಲಾರಿಟಿ ನಾನು ನಿಮಗೆ ಕೊಡಬೇಕಾಗಿತ್ತು ಸ್ನೇಹಿತರೆ, ಹಾಗಾಗಿಬಿಟ್ಟು ವೀಡಿಯೋವನ್ನು ಶೇರ್ ಮಾಡಿದೆ. ನಾನು ಜೀನಿ ಸ್ಲಿಮ್ಮನ್ನು ಕುಡಿತಾ ಇಲ್ಲ, ನಾನು ಸ್ಟಾಪ್ ಮಾಡಿದ್ದೀನಿ
ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ಧನ್ಯವಾದಗಳು.